ಸೊ ನಾನು ಒಂದು ಕೆಲ್ಸಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಬಟ್ ಈ ಹಳ್ಳಿಯಲ್ಲಿ ಯಾವ ಕೆಲಸನೂ ಸಿಗ್ತಾ ಇಲ್ಲ. ಸೊ ನಾನು ಯಾಕೆ ಕೆಲ್ಸಕ್ಕೆ ಹೋಗಬೇಕು ಅಂತ ನಿರ್ಧಾರ ಮಾಡಿದ್ದೀನಿ ಅಂತಂದರೆ, ಕೆಲವೊಂದು ರೀಸನ್ಸ್ ಇದೆ. ಸೊ ನನ್ನ ತಂದು ಸಾಕಿರೋದೇ ಹೆಚ್ಚು. ಅದರಲ್ಲಿ ನಾನು ತುಂಬ ಖರ್ಚಿಡಿಸ್ಬಿಟ್ಟೆ ಅವ್ರ ಕೈ. ಇವ್ರು ನನ್ನ ತಂದು ಸಾಕ್ದಿರ ಇದ್ದಿದ್ರೇ ಚೆನ್ನಾಗಿರೋದು ನಮ್ಮ ಅಪ್ಪ ಅಮ್ಮ, ಯಾಕೆ ನನ್ನ ತಂದು ಸಾಕ್ಬಿಟ್ರು ಪಾಪ ಅಂತ ಅನಿಸ್ಬಿಡುತ್ತೆ ನನಗೆ. ಮದುವೆಗೆ, ಆಮೇಲೆ ಇವಾಗ ಮನೆ ಕಟ್ಟೋಕ್ಕೆ, ನನ್ನ ಡೆಲಿವರಿಗೆ ಎಲ್ಲದಕ್ಕೂ ತುಂಬ ಅಮೌಂಟು ಅವರು ಖರ್ಚು ಮಾಡಿಸ್ಬಿಟ್ಟಿದ್ದಾರೆ ಮಾಡಿಬಿಟ್ಟಿದ್ದಾರೆ. ನನಗೆ ಅಂತೂ ಸಖತ್ ಬೇಜಾರಾಗುತ್ತೆ ಆ ವಿಷಯದಲ್ಲಿ. ಡಿಪೆಂಡೆಡ್ ಆಗಿ ಇರೋಕ್ಕೆ ಅಷ್ಟು ಇಷ್ಟ ಆಗಲ್ಲ ಫ್ರೆಂಡ್ಸ್. ನಾನು ಏನಿದ್ರು ಇಂಡಿಪೆಂಡೆಂಟಾಗೇ ಇರೋಕ್ಕೆ ಇಷ್ಟ. ನಾನು ತುಂಬ ಟ್ರೈ ಮಾಡಿದೆ ಕೆಲ್ಸಕ್ಕೆ ಹೋಗಬೇಕು ಅಂತ ಅಂದ್ಬಿಟ್ಟು. ಮಕ್ಕಳು ಮಾಡ್ಬೋದಂತಹ ಕೆಲಸಗಳು, ಮಾ ಜಾಬ್ಸ್, ಯಾವ ಯಾವ ಥರ ಜಾಬ್ಸ್ ಎಲ್ಲ ಮಾಡ್ಬೋದು ಅಂತ ಐಡಿಯಾಸು ನಾನು ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾರಿಗಾದ್ರೂ ಯೂಸ್ ಆಗ್ಬೋದು.
Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಿಮ್ಮ ಸಪೋರ್ಟ್ ಇದ್ದರೆ ಇನ್ನಷ್ಟು ಚೆನ್ನಾಗಿರ್ತೀನಿ. ಫ್ರೆಂಡ್ಸ್, ಇವತ್ತಿನ ವೀಡಿಯೋದಲ್ಲಿ ಜಾಬ್ ಬಗ್ಗೆ ಕೆಲವು ವಿಷಯಗಳನ್ನ ಶೇರ್ ಮಾಡ್ಕೊಂಡಿದ್ದೀನಿ. ವಿಡಿಯೋ ಪೂರ್ತಿ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸಬ್ರು ನೋಡ್ತಾ ಇದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.
ಫ್ರೆಂಡ್ಸ್, ಇವತ್ತು ಡೇ ಫೋರ್. ಇವತ್ತು ಯಾವುದೇ ಥರ ಎಕ್ಸಸೈಸ್ ಇಲ್ಲ. ಸುಮ್ಮನೆ ಒಂದು ಹತ್ತು ರೌಂಡ್ ಹೊಡ್ಕೊಂಡು ಆಮೇಲೆ ಸುಮ್ಮನೆ ಒಂದು ಐದು ನಿಮಿಷ ಮೆಡಿಟೇಷನ್ ಮಾಡಿಕೊಂಡೆ ಅಷ್ಟೇ. ಸೊ ನಾನು ಅದು ಯಾವುದೂ ವಿಡಿಯೋ ಮಾಡೋಕ್ಕೆ ಹೋಗಿಲ್ಲ. ಅದನ್ನೇ ತೋರಿಸಿದ್ನೇ ತೋರಿಸಿದ್ರೆ ಒಂದು ಸ್ವಲ್ಪ ನಿಮಗೆ ಬೇಜಾರಾಗ್ಬೋದು, ಬೋರ್ ಆಗ್ಬೋದು ಅಂತ ತೋರಿಸಿಲ್ಲ. ಸೊ ಮತ್ತೆ ನಾಳೆ ಎಕ್ಸಸೈಸ್ ಇರುತ್ತೆ. ಇವತ್ತು rest day. Three days exercise ಮಾಡಿದ್ಮೇಲೆ ಒನ್ ಡೇ ರೆಸ್ಟ್ ತಗೊಳ್ಳೋದಿರುತ್ತೆ. ಸೊ ರೆಸ್ಟ್ ಡೇ ದಿವಸ ರೆಸ್ಟ್ ತಗೊಳ್ಳೋದು ಇಂಪಾರ್ಟೆಂಟು. ಆವಾಗ ನಾವು ತ್ರೀ ಡೇಸ್ ಮಾಡಿರೋ ಎಕ್ಸಸೈಸು ನಮಗೆ ವರ್ಕ್ ಆಗುತ್ತೆ. ಸೊ ಏನಿಲ್ಲ, ಇಲ್ಲೇ ಒಂದು ಸ್ವಲ್ಪ ಹೊತ್ತಿದ್ದು ಆಮೇಲೆ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಉಳ್ಳ ಉಳ್ಳ
ಹುಳ್ಳ ಹುಳ್ಳ ಇಲ್ಲ, ಇದೆಯಾ ಇಲ್ಲ ನೋಡೋಣ. ಹ್ಞೂ, ಮುಟ್ಬೇಡ ನೀನು, ನಾನು ನೋಡ್ತೀನಿ. ಹಾಂ, ನೀನು ನೀನು ನೋಡ, ನಿಂಗೆ ನೋಡೋಕ್ಕೆ ಬರಲ್ಲ ನೋಡಿ.
ನಾನು
ಹಿಂಗೆ ನೋಡಬೇಕು ಎಲ್ಲಾದರೂ ಇದೆಯಾ ಅಂತ. ಹೆಂಗೆ ಹಿಂಗೆ ಹಿಂಗೆ ಅನ್ಬೇಕಾ? ನೀನೇ ನನಗೆ ಹೇಳ್ಕೊಡ್ತೀಯಲ್ಲೇ.
ನಾನು
ಹ್ಞೂ ಅಲ್ಲ ಅಮ್ಮು, ರವೆ ಕ್ಲೀನ್ ಮಾಡೋದು ಹೆಂಗೆ ಅಂತ ನೀನು ನನಗೆ ಹೇಳ್ಕೊಡ್ತೀಯಲ್ಲ ಚಿನ್ನು ಬಂಗೋರು.
ನಾನು ನಾನು
ನೀನು ಮುಟ್ಬೇಡ, ಪಾಂಬಿದ್ರೆ ನಿಂಗೆ ಭಯ ಆಗುತ್ತೆ.
ಡೋರು ಏನು ಡೋರು?
ಹಾಂ, ನಾನೇನು ನಾನು ಯಾಕೆ ಎದ್ದೊಳೋದು? ನೀನು ಕುಚ್ಚೊಂಬೇಕಾ? ಯಾವುದು ಇಲ್ಲ ಅಮ್ಮು, ಕ್ಲೀನಾಗಿದೆ.
ನೀನು ತಿಂತೀಯಾ ಉಪ್ಪಿಟ್ಟು?
Um.
ತಿಂತೀಯಾ? ತಿಂತೀಯಾ ಉಪ್ಪಿಟ್ಟು? Very good.
So friends, ಇವಾಗ ಗ್ರೀನ್ ಟೀ ಕುಡಿದೆ. ಈಗ ನಾನು ಅಡುಗೆ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಇವಾಗ ಉಪ್ಪಿಟ್ಟು ಮಾಡೋಣ ಅಂತ ಇದ್ದೀನಿ. ಸೊ ಅದಕ್ಕೆಲ್ಲ ತರಕಾರಿಗಳೆಲ್ಲ ಹಚ್ಕೊಂಡೆ. ಮೊದಲೇ ಪ್ಲ್ಯಾನ್ ಇತ್ತು ಅಂದರೆ ಬೀನ್ಸು ಕ್ಯಾರೆಟು ಎಲ್ಲ ಹಾಕ್ಬೋದಿತ್ತು, ಬಟ್ ತಕ್ಷಣಕ್ಕೆ ನಾನು ಮಾಡ್ಕೊಂಡಿದ್ದು ಉಪ್ಪಿಟ್ಟಿರಲಿ ಅಂತ. ಪಾಪು ಹಣ್ಣು ಕೆಡಿದ್ಲು, ಅದಕ್ಕೆ ಒಳಗೆ ಕಿತ್ತಳೆ ಹಣ್ಣು ಕೊಟ್ಟೆ. ನೋಡಿ ಇವಾಗ ಉಪ್ಪಿಟ್ಟು ರೆಡಿ ಆಗೋಯ್ತು. ನೀರು ಜಾಸ್ತಿ ಹಾಕಿ ಒಂದು ಸ್ವಲ್ಪ ಸಾಫ್ಟಾಗಿರಲಿ ಅಂತ ಅಂದ್ಬಿಟ್ಟು ಉಪ್ಪಿಟ್ಟು ಮಾಡಿದ್ದೀನಿ. ಸಾಫ್ಟಾಗಿದ್ದರೆ ಚೆನ್ನಾಗಿರುತ್ತೆ ಉಪ್ಪಿಟ್ಟು ತಿನ್ನೋಕ್ಕೆ. ನೋಡಿ, ಉಪ್ಪಿಟ್ಟನ್ನ ಈ ರೀತಿ ಡೆಕ್ರೇಟ್ ಮಾಡ್ಕೊಂಡು ತಿಂತಾಯಿದ್ದೀನಿ. ಅದು ನೋಡೋಕ್ಕೂ ಚೆನ್ನಾಗಿ ಕಾಣಿಸುತ್ತೆ ಅಂದ್ಬಿಟ್ಟು ಅನ್ ಮತ್ತು ಒಂದು ಮೆಷರ್ಮೆಂಟಲ್ಲಿ ಇರಲಿ ಅಂತ. ಸೊ ಊಟ ಕಡಿಮೆ ಮಾಡಿದ್ರೆ ಮಸಲ್ಸ್ ಹೋಗುತ್ತೆ ಅಂತ ಅಂದ್ಬಿಟ್ಟು ಒಬ್ಬರು ಕಮೆಂಟ್ ಮಾಡಿದರು. ನಾನು ಅನ್ನ ಮಾತ್ರ ಕಮ್ಮಿ ಮಾಡ್ತಾಯಿದ್ದೀನಿ, ಬೇರೆ ಎಲ್ಲ ನಾನು ಒಂದು ಸ್ವಲ್ಪ ತಿಂತಾಯಿದ್ದೀನಿ ಚೆನ್ನಾಗೆ. ಫೈಬರ್ಸು ಪ್ರೋಟೀನ್ಸ್ ಇರೋದು ಜಾಸ್ತಿ ತಗೊಳ್ಳಿ ಅಂತ ಹೇಳಿದ್ರಲ್ಲ, ಸೊ ಇನ್ಮೇಲೆ ಆದಷ್ಟು ಇನ್ನೂ ಜಾಸ್ತಿ ತಗೊಳ್ಳೋಕ್ಕೆ ಟ್ರೈ ಮಾಡ್ತೀನಿ. ಈಗ ಪಾಪುನ ಅಂಗನವಾಡಿಗೆ ಬಿಟ್ಟು ಬಂದ್ವಿ. ಈಗ ಹನ್ನೆರಡು ಗಂಟೆಯಲ್ಲಿ ನಾನು ಹಣ್ಣುಗಳು ತಿಂತಾಯಿದ್ದೀನಿ ನೋಡಿ. ಚೇಪೆ ಚೇಪೆಕಾಯಿ ಇತ್ತು, ಹಾಗೆ ಕಿತ್ತಳೆಹಣ್ಣಿತ್ತು. ಸೊ ನನ್ನ ಹತ್ರ ಏನಿದೆಯೋ ಅದರಲ್ಲಿ ನಾನು ಡಯಟ್ ಮಾಡ್ತಿರೋದು. ಇಲ್ಲೇನು ಅವೈಲಬಲ್ ಏನು ಸಿಗುತ್ತೋ ಅದನ್ನೇ ತೊಗೊಂಡು ಬಂದು ನಾನು ತಿಂತಾಯಿದ್ದೀನಿ ಅಷ್ಟೇ. ಇದಾದಮೇಲೆ ನಾನು ಮಧ್ಯಾಹ್ನ ಅನ್ನ ಸಾಂಬಾರು ತಿಂದೆ. ಸೊ ಇವತ್ತು ನನಗೆ ಒಂದು ಸ್ವಲ್ಪ ಲೋ ಶುಗರ್ ಆಯಿತು. ಯಾಕೆಂದರೆ ಬೆಳಗ್ಗೆ ಉಪ್ಪಿಟ್ಟು ತಿಂದ ಉಪ್ಪಿಟ್ಟು ತಿಂದೆ, ಯಾವಾಗಲೇ ಉಪ್ಪಿಟ್ಟು ತಿಂದರೂ ನಂಗೆ ಲೋ ಶುಗರ್ ಆಗುತ್ತೆ. ಸೊ ಆಮೇಲೆ ನಾನು ಒಂದು ಸ್ವಲ್ಪ ಡ್ರೈ ಫ್ರೂಟ್ಸ್ ತಿಂದೆ, ಅವಾಗ ಸರಿ ಹೋಯಿತು.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಿಮ್ಮ ಸಪೋರ್ಟ್ ಇದ್ದರೆ ಇನ್ನಷ್ಟು ಚೆನ್ನಾಗಿರ್ತೀನಿ. ಫ್ರೆಂಡ್ಸ್, ಈಗ ತಾನೇ ಅಡುಗೆ ಕೆಲಸ ಎಲ್ಲ ಆಗಿ ವಿಡಿಯೋ ಮಾಡೋಣ ಅಂತ ಬಂದಿದ್ದೀನಿ. ಏನಂದರೆ ಒಂದು ವಿಷಯ ಶೇರ್ ಮಾಡ್ಕೊಬೇಕಾಗಿತ್ತು. ಸೊ ನಾನು ಒಂದು ಕೆಲಸಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ, ಬಟ್ ಅಲ್ಲಿ ಅಲ್ಲಿ ಯಾವ ಕೆಲಸನೂ ಸಿಗ್ತಾ ಇಲ್ಲ, ಸಿಗೋ ಕೆಲಸಕ್ಕೆ ಹೋಗೋಕ್ಕೂ ಆಗ್ತಾಯಿಲ್ಲ. ಇನ್ನು ಪಾಪು ಇನ್ನೂ ಚಿಕ್ಕವಳಾಗಿರೋದ್ರಿಂದ ಅವಳು ಇನ್ನೊಂದು ಸ್ವಲ್ಪ ದೊಡ್ಡವಳಾದರೆ ಕೆಲಸಕ್ಕೆ ಹೋಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ನಾನು ಯಾಕೆ ಕೆಲ್ಸಕ್ಕೆ ಹೋಗಬೇಕು ಅಂತ ನಿರ್ಧಾರ ಮಾಡಿದ್ದೀನಿ ಅಂತಂದರೆ, ಕೆಲವೊಂದು ರೀಸನ್ಸ್ ಇದೆ. ಏನು ಅಂತಂದರೆ, ನನಗೆ ಆವಾಗವಾಗ ಅನಿಸುತ್ತೆ ನಾನೇ ತುಂಬ ಖರ್ಚಿಡ್ಸ್ಬಿಟ್ಟೆ ನಮ್ಮ ಅಪ್ಪ ಅಮ್ಮಗೆ. ಸೊ ನನ್ನ ತಂದು ಸಾಕಿರೋದೇ ಹೆಚ್ಚು, ಅದರಲ್ಲಿ ನಾನು ತುಂಬ ಖರ್ಚಿಡ್ಸ್ಬಿಟ್ಟೆ ಅವ್ರ ಕೈ ಅವ್ರ ಕೈಯಿಂದ ಅಂತ ಇವತ್ತಿಗೂ ಅನಿಸುತ್ತೆ. ಸೊ ಅದಕ್ಕೆ ಇನ್ಯಾವುದು ಒಂದು ಖರ್ಚಿಡ್ಸೋದು ಬೇಡ, ನಾನೇ ದುಡಿಯೋಣ, ನನ್ನ ಕಾಲ ಮೇಲೆ ನಾನೇ ನಿಂತ್ಕೊಳ್ಳೋಣ. ಈಗ ನನ್ನ ಹಸ್ಬೆಂಡು ದುಡಿತಾ ಇದ್ದಾರೆ, ಹಸ್ಬೆಂಡ್ ಇದ್ದಾರೆ, ನಾನು ಒಬ್ಬಳೇ ಇದು ಮಾಡಬೇಕು ಅಂತ ಅಲ್ಲ. ಬಟ್ ಅವರು ಇಲ್ಲಿ ಅಲ್ಲಿ ಅಲ್ಲಿ ಕಡಿಮೆ ಅಮೌಂಟು ಬರೋದು, ಮೀನ್ಸ್ ನಾವು ಎಷ್ಟೇ ಕಷ್ಟಪಡ್ತೀವಿ ಅಂದರೂ ಇಲ್ಲಿ ಕಡಿಮೆ ಅವರು ಅಂಗಡಿಗೆ ಖರ್ಚಾಗ್ಬಿಡುತ್ತೆ ಬರೋ ಅಮೌಂಟು. ಅದರಲ್ಲೂ ಕೂಡ ಎಷ್ಟಾಗುತ್ತೋ ಅಷ್ಟು ಪಾಪುಗಂತ ಸೇವಿಂಗ್ಸ್ ಮಾಡ್ತೀವಿ ನಾವು.
ಆದರೆ ನಾನು ಹಂಗೆ ಥಿಂಕ್ ಮಾಡ್ತೀನಿ, ನಾನು ಸುಮ್ಮನೆ ಮನೇಲಿ ಕುತ್ಕೊಂಡು ಏನು ಮಾಡೋದು ಅಂತ. ಒಂದೊಂದು ಸರಿ ಇವರು ಇವರು ಇವ್ರ ಕೈಲೆಲ್ಲ ಖರ್ಚು ಮಾಡ್ಸೋದು ನೋಡಿ ಬೇಜಾರಾಗ್ಬಿಡುತ್ತೆ ನನಗೆ. ಇವ್ರು ನಾನು ತಂದು ಸಾಕ್ದಿರ ಇದ್ದಿದ್ರೇ ಚೆನ್ನಾಗಿರೋದು ನಮ್ಮ ಅಪ್ಪ ಅಮ್ಮ, ಯಾಕೆ ನನ್ನ ತಂದು ಸಾಕ್ಬಿಟ್ರೋ ಪಾಪ ಅಂತ ಅನಿಸ್ಬಿಡುತ್ತೆ ನನಗೆ ಹೇಳ್ಬೇಕಂದ್ರೆ. ಯಾಕಂದರೆ ನಾನು ಅಷ್ಟು ಖರ್ಚುಗಳು ಆಗ್ಬಿಟ್ಟಿದೆ, ನಾನು ಏನು ಬೇಕು ಅಂತ ನಾನು ಖರ್ಚೇನು ಇಡ್ಸಿಲ್ಲ. ಮದುವೆಗೆ, ಆಮೇಲೆ ಇವಾಗ ಮನೆ ಕಟ್ಟೋಕ್ಕೆ, ನನ್ನ ಡೆಲಿವರಿಗೆ ಎಲ್ಲದಕ್ಕೂ ತುಂಬ ಅಮೌಂಟು ಅವರು ಖರ್ಚು ಮಾಡಿಸ್ಬಿಟ್ಟಿದ್ದಾರೆ ಮಾಡಿಬಿಟ್ಟಿದ್ದಾರೆ. ನನಗೆ ಅಂತೂ ಸಖತ್ ಬೇಜಾರಾಗುತ್ತೆ ಆ ವಿಷಯದಲ್ಲಿ. ಇನ್ನು ನಾನಾದರೂ ನಾನು ನಾನು ನನ್ನ ಹಸ್ಬೆಂಡು ದುಡ್ದು ಅವ್ರನ್ನ ಇನ್ನು ನಮ್ಮ ದುಡ್ಡಲ್ಲಾದರೂ ಅವ್ರನ್ನ ಇನ್ನು ಸಾಕೋಣ, ಅವಶ್ಯಕತೆ ಇಲ್ಲ ನಮ್ಮ ದುಡ್ಡಲ್ಲಿ ಅವ್ರನ್ನ ಸಾಕೋದು, ಬಟ್ ಅಟ್ಲೀಸ್ಟ್ ಅವ್ರ ದುಡ್ಡು ಖರ್ಚು ಮಾಡಿಸ್ದಿರ ಇದ್ದರೆ ಆದರೂ ಸಾಕು ಅಂತ ಅನಿಸ್ಬಿಡುತ್ತೆ. ನನಗೆ ಡಿಪೆಂಡೆಡ್ ಆಗಿ ಇರೋಕ್ಕೆ ಅಷ್ಟು ಇಷ್ಟ ಆಗಲ್ಲ ಫ್ರೆಂಡ್ಸ್. ನಾನೇನಿದ್ರು ಇಂಡಿಪೆಂಡೆಂಟಾಗೇ ಇರೋಕ್ಕೆ ಇಷ್ಟ. ಬೇಡ ಅಂದರೂ ಕೆಲವೊಂದಕ್ಕೆ ಎಷ್ಟು ಬೇಕೋ ಅಷ್ಟು ತಗೊಳ್ಳಿ ಅಂತ ಖರ್ಚು ಮಾಡಿಸ್ಬಿಡ್ತಾರೆ ಅವರು, ಬೇಡ ಅಂದರೂ ಕೂಡ. ನಾನು ಅದಕ್ಕೆ ನಾನು ಏನೂ ಶಾಪಿಂಗು ಕೂಡ ಮಾಡಲ್ಲ. ಮಾಡಿದ್ರೆ ನನ್ನ ಹಸ್ಬೆಂಡ್ ದುಡ್ಡಲ್ಲೋ ಇಲ್ಲ ನಾನು ಏನಾದರೂ ಸೇವಿಂಗ್ಸ್ ಮಾಡಿದರೆ ಅದರಲ್ಲೇ ನಾನು ತ ಏನಾದರೂ ತೊಗೊತೀನಿ. ನಾನು ತುಂಬ ಟ್ರೈ ಮಾಡಿದೆ ಕೆಲ್ಸಕ್ಕೆ ಹೋಗಬೇಕು ಅಂತ ಅಂದ್ಬಿಟ್ಟು, ಬಟ್ ಮನೆಯಲ್ಲೇ ಕುತ್ಕೊಂಡು ಏನಾದರೂ ಮಾಡುವಂಥ ಕೆಲಸ ಇದ್ದರೆ ಮಗುನೂ ನೋಡ್ಕೊಂಡು ಮಾಡ್ಬೋದು ಅಂತ ನಾನು ಅಂದ್ಕೊಂಡೆ. ಬಟ್ ಹಳ್ಳಿಯಲ್ಲಾಗಿರೋದ್ರಿಂದ ಆ ಥರ ಯಾವುದೂ ಸಿಗ್ತಾ ಇಲ್ಲ ನನಗೆ, ಎಷ್ಟೇ ಟ್ರೈ ಮಾಡಿದ್ರು. ಇನ್ನೊಂದು ಏನು ಪ್ರಾಬ್ಲಮ್ ಅಂತಂದರೆ, ನಮ್ಮ ನಾವಿರೋ ಊರಲ್ಲಿ ಒಂದೊಳ್ಳೆ ನನ್ನ ಹಸ್ಬೆಂಡಿನ ಹಸ್ಬೆಂಡು ಮನೆತನ ಒಂದು ಒಳ್ಳೆ ಪೊಸಿಷನಲ್ಲಿದೆ. ಸೊ ನಾವು ಯಾವುದೇ ಥರ ಕೆಲಸ ಮಾಡಬೇಕು ಅಂತ ಅಂದ್ಕೊಂಡ್ರು ಕೂಡ ಒಂದು ಸ್ವಲ್ಪ ಹಿಂದೆ ಮುಂದೆ ನೋಡ್ತೀವಿ, ಅವ್ರೇನು ಅನ್ಕೋತಾರೆ ಇವ್ರೇನು ಅನ್ಕೊತಾರೆ ಎಲ್ಲ. ಅದಕ್ಕೂ ಹೆಣ್ಮಕ್ಳು ಮಾಡಬಹುದಂತಹ ಕೆಲಸಗಳು, ಮಾ ಜಾಬ್ಸ್ ಯಾವ ಯಾವ ಥರ ಜಾಬ್ಸ್ ಎಲ್ಲ ಮಾಡ್ಬೋದು ಅಂತ ಐಡಿಯಾಸು ನಾನು ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾರಿಗಾದ್ರೂ ಯೂಸ್ ಆಗ್ಬೋದು ಅಂತ ಅನ್ನೋ ಕಾರಣಕ್ಕೆ. ಸೊ ಮೊದಲನೇದಾಗಿ ಹೆಣ್ಮಕ್ಳು, ಅದು ಮದುವೆ ಆಗಿರೋ ಹೆಣ್ಮಕ್ಳು ಯಾವುದಾದ್ರೂ ಜಾಬ್ ಮಾಡಿಸ್ ಮಾಡಬೇಕು ಅಂದರೆ ಅವ್ರಿಗೆ ಈ ವಿಡಿಯೋ ಯೂಸ್ ಆಗ್ಬೋದು. ಸೊ ಮೊದಲನೇದಾಗಿ ನಿಮ್ಮ ಇಂಟ್ರೆಸ್ಟ್ ಏನಿದೆ ಅನ್ನೋದನ್ನ ನಿಮ್ಮ ಬುಕ್ಕಲ್ಲಿ ಬರ್ಕೊಳ್ಳಿ. ನಿಮ್ಗೆ ಏನೇನು ಇಂಟ್ರೆಸ್ಟ್ ಇದೆ, ನಿಮ್ಗೆ ಏನೇನು ಗೊತ್ತು, ಯಾವುದ್ರ ಬಗ್ಗೆ ತುಂಬ ನಾಲೆಜ್ ಇದೆ ಅಂತ ನೀವು ಒಂದು ಬುಕ್ಕಲ್ಲಿ ಬರ್ಕೊಳ್ಳಿ. ಸೊ ಇದರಿಂದ ಏನಾಗುತ್ತೆ ಅಂದರೆ ನೀವು ಈಸಿಯಾಗಿ ಜಾಬ್ ತೊಗೊಳಕ್ಕೆ ಯಾವ ಥರ ಜಾಬ್ ನನಗೆ ಸೆಟ್ ಆಗ್ಬೋದು, ನಾನು ಮಾಡ್ಬೋದು ಅನ್ನೋದು ನಿಮಗೆ ಕ್ಲಾರಿಟಿ ಬರುತ್ತೆ. ಸೊ ಯಾವ ಥರ ಜಾಬ್ ಮಾಡ್ಬೋದು ಅನ್ನಂಗಿದ್ರೆ, ಮೊದಲನೇದು ನೀವೇನಾದರೂ ಒಂದು ಸ್ವಲ್ಪ ಓದಿದರೆ, ಅಂದರೆ ಡಿಗ್ರಿ ಏನಾದರೂ ಆಗಿತ್ತು ಅಂತಂದರೆ ಆರಾಮಾಗಿ ನೀವು ಪ್ರೈವೇಟ್ ಸ್ಕೂಲಲ್ಲಿ one to five one one to six ಸೆವೆನ್ವರೆಗೂ ನೀವು ಟೀಚರಾಗಿ ಮಾಡ್ಬೋದು ಪ್ರೈವೇಟ್ ಸ್ಕೂಲಲ್ಲಿ. ಆದರೆ ಸ್ಯಾಲ್ರಿ ಕಡಿಮೆ ಇರುತ್ತೆ. ಅದರಲ್ಲೂ ನೀವು ಹಳ್ಳಿಯಲ್ಲಿ ಏನಾದರೂ ಇದ್ದೀರಾ ಅಂದರೆ ಹಳ್ಳಿಯಲ್ಲಿರೋಂಥ ಸ್ಕೂಲಲ್ಲಿ ನಿಮಗೆ ಜಾಬ್ ಸಿಗ್ಬೋದು. ಒನ್ ಟು ಫೈವ್ಗೆ ಮಕ್ಕಳಿಗೆ ಟೀಚಿಂಗ್ ಮಾಡುವಂಥ ಜಾಬ್ ಸಿಗ್ಬೋದು, ಆದರೆ ಕಡಿಮೆ ಇರುತ್ತೆ ಸ್ಯಾಲ್ರಿ. ಬಟ್ ನೀವು ಮನೇಲಿ ನೀವು ಕಲ್ತ್ಕೊಳ್ಬೇಕು ಹೆಂಗೆ ಟೀಚಿಂಗ್ ಮಾಡೋದು, ಮಕ್ಕಳು ನಿಮ್ಮ ಮಾತು ಕೇಳೋ ಥರ ಹೇಗೆ ಮಾಡೋದು, ಆ ಥರ ಎಲ್ಲ ನೀವು ಒಂದು ಸ್ವಲ್ಪ ಅದ್ರ ಬಗ್ಗೆ ಎಲ್ಲ ನಾಲೆಜ್ ತಿಳ್ಕೊಂಡು ನೀವು ಒಂದು ಟೀಚಿಂಗ್ ಕೆಲ್ಸಕ್ಕೆ ಹೋಗ್ಬೋದು. ಡಿಗ್ರಿ ಏನಾದರೂ ಮಾಡಿದರೆ, ಬಿ ಎಡ್ ಮಾಡಿತ್ತು ಅಂದರೆ ಆರಾಮಾಗಿ ನಿಮಗೆ ಸ ಜಾಬ್ ಸಿಗುತ್ತೆ. ಇಲ್ಲ ಅಂತಂದರೆ ಟೀಚಿಂಗ್ ಮಾಡ್ಬೋದು ಸ್ಕೂಲ್ಗೆ. ಅದಕ್ಕೆ ಈ ಇಲ್ಲ ನಾನು ಆ ಡಿಗ್ರಿನೂ ಮಾಡಿಲ್ಲ ಅಂತಂದರೆ ಟ್ಯೂಷನ್ ಆದರೂ ಮಾಡ್ಬೋದು. ನಿಮ್ಗೆ ಗೊತ್ತಿರೋ ನಾಲೆಜು ಓದಿದ್ದೀರ ಅಂದರೆ ಒಂದು ಸ್ವಲ್ಪ ಟ್ಯೂಷನ್ ಆದರೂ ಮಾಡ್ಬೋದು. ನಿಮ್ಗೆ ಗೊತ್ತಿರೋ ಒಂದು ನಾಲ್ಕು ಅಕ್ಷರ ನಾಲ್ಕು ಜನ ಮಕ್ಕಳಿಗೆ ಹೇಳ್ಕೊಡ್ಬೋದು. ಸೊ ಎರಡನೇದು ನೀವು ಟ್ಯೂಷನ್ ಕೂಡ ಮಾಡ್ಬೋದು. ಹಾಗೆ ಮೂರನೇ ಕೆಲಸ ಏನು ಅಂತಂದರೆ, ನಾನು ಹಳ್ಳಿಯಲ್ಲಿದ್ದೀನಿ, ನಾನು ಏನು ಅಷ್ಟು ಓದಿಲ್ಲ ಅನ್ನೋದಾಗಿದ್ದರೆ ನೀವು ಸ್ಟಿಚಿಂಗ್ ಚೆನ್ನಾಗಿ ಕಲ್ತ್ಕೊಂತು ಅಂದರೆ, ಎಲ್ಲರೂ ಇವಾಗ ಸ್ಟಿಚಿಂಗ್ ಟ್ರೈಲರ್ ಇಟ್ಕೊಳ್ತಾರೆ, ತುಂಬ ಜನ ಅದನ್ನು ಹೇಳ್ಕೊಡೋರು ಇದ್ದಾರೆ. ನಾವು ಕಲ್ತ್ಕೊಂಡು ಸ್ಟಿಚಿಂಗ್ ಕಲ್ತ್ಕೊಬೋದು. ಸ್ಟಿಚಿಂಗಲ್ಲಿ ಏನಂದರೆ ಇವಾಗ ಹಳ್ಳಿಯಲ್ಲೇ ಒಂದು ಬ್ಲೌಸು ಏನು ಏನಂದರೆ ಇನ್ನೂರೈವತ್ತರಿಂದ ಮುನ್ನೂರು ಆ ಥರ ಡಿಸೈ ಒಳ್ಳೆ ಡಿಸೈನ್ ಆಗಿರೋ ಬ್ಲೌಸ್ ಅಂದರೆ ನಾವು ಮುನ್ನೂರು ಮುನ್ನೂರೈವತ್ತು ಕೊಡಲೇಬೇಕು. ಇನ್ನು ಸಿಟಿಯಲ್ಲಿ ಹೋದರೆ ಇನ್ನೂ ಸ್ವಲ್ಪ ಜಾಸ್ತಿನೇ ಕೊಡಬೇಕು ಒಳ್ಳೆ ಡಿಸೈನ್ ಇರೋಂಥ ಬ್ಲೌಸ್ಗೆ. ಸೊ ನಾವು ಒಂದು ತಿಂಗಳು ಹಂಗೆ ಸ್ಟಿಚಿಂಗು ಹೇಗೆ ಮಾಡೋದು ಅಂತ ಕಲ್ತ್ಕೊಂಬಿಟ್ರೆ ನಾವು ತಿಂಗಳಿಗೆ ಒಂದು ಹತ್ತು ಹತ್ತರಿಂದ ಹದಿನೈದು ಬ್ಲೌಸ್ ಬಂದರೂ ಕೂಡ ನಾವು ಆರಾಮಾಗಿ ಅರ್ನಿಂಗ್ ಮಾಡ್ಬೋದು ಅದರಿಂದ. ಸೊ ಸ್ಟಿಚಿಂಗ್ ಕಲ್ತ್ಕೊಂಡ್ರೆ ತುಂಬಾ ಯೂಸ್ ಆಗುತ್ತೆ. ನಾವೇ ಮನೇಲೇ ಕೂತ್ಕೊಂಡು ನಾವು ಒಂದು ನಾಲ್ಕು ಕಾಸು ಸಂಪಾದನೆ ಮಾಡ್ಬೋದು, ನಮ್ಮ ಕಾಲ ಮೇಲೆ ನಾವೇ ನಿಂತ್ಕೊಂಡು. ಸೊ ನಮ್ಮದೇ ದುಡ್ಡು ಅಂತ ನಾವು ಸಂಪಾದನೆ ಮಾಡ್ಬೋದು. ಅದೊಂದು ಮೂರನೇದು. ನಾಲ್ಕನೇದು ಇನ್ನೊಂದು ಏನು ಅಂತಂದರೆ, ನಿಮ್ಗೇನಾದರೂ ಆಸಕ್ತಿ ಮೇಕಪ್ ಮೇಲೆ ಆ ಥರ ಮೇಕಪ್ ಆರ್ಟಿಸ್ಟ್ ಆಗಬೇಕು ಅನ್ನೋ ಆಸಕ್ತಿ ಇತ್ತು ಅಂದರೆ ಅದಕ್ಕೆ ಕೋರ್ಸ್ ಎಲ್ಲ ಬರುತ್ತೆ. ಸೊ ಅದನ್ನೆಲ್ಲ ಕಲ್ತ್ಕೊಂಡು, ಇಂಟ್ರೆಸ್ಟ್ ಇದೆ ಅದನ್ನೆಲ್ಲ ಕಲ್ತ್ಕೊಂಡು ಸೊ ನೀವು ಮೇಕಪ್ ಆರ್ಟಿಸ್ಟು ಕೂಡ ಆಗ್ಬೋದು. ಇನ್ನು ಮೇ ಮೆಹಂದಿ ಡಿಸೈನು ಅದೆಲ್ಲ ನೀವು ಕಲ್ತ್ಕೊಂಡು ಕೂಡ ನೀವು ಮೆಹಂದಿ ಆರ್ಟಿಸ್ಟ್ ಆ ಥರನೂ ಕೂಡ ಆಗ್ಬೋದು. ಆಮೇಲೆ ನಿಮಗೆ ಏನಾದರೂ ಬ್ಯೂಟಿಷಿಯನ್ ಆಗ್ಬೋದು ಅಂದರೆ ಅದ್ರ ಬಗ್ಗೆ ಇಂಟ್ರೆಸ್ಟ್ ಇದ್ದು ಅದ್ರ ಬಗ್ಗೆ ಒಂದು ಸ್ವಲ್ಪ ನಾಲೆಜ್ ಇದೆ ಅಂದರೆ ಅದಕ್ಕೆಲ್ಲದಕ್ಕೂ ಕೋರ್ಸ್ ಇದೆ. ಅದನ್ನು ಒಂದು ಸ್ವಲ್ಪ ಕಲ್ತ್ಕೊಂಡ್ರೆ, ನಾವು ಆ ಕೋರ್ಸ್ನ ಮಾಡಿಕೊಂಡ್ರೆ ಸೊ ನಾವು ಈಸಿಯಾಗಿ ನಾವು ಒಂದು ಪ್ರೊಫೆಷ್ನಲ್ ಆಗ್ಬೋದು. ಪ್ರೊಫೆಷ್ನಲ್ ಮೇಕಪ್ ಆರ್ಟಿಸ್ಟು, ಬ್ಯೂಟಿ ಬ್ಯೂಟಿಷನು, ಇಲ್ಲ ನಾವೇ ಒಂದು ಬ್ಯೂಟಿ ಪಾರ್ಲರು, ನಾವಿರೋ ಜಾಗದಲ್ಲೇ ಒಂದು ಅಂಗಡಿನೋ ಇಟ್ಕೊಬೋದು. ಸೊ ಅಂದರೆ ನಮ್ಮ ಇಂಟ್ರೆಸ್ಟ್ ಮೇಲೆ ನಮ್ಗೆ ಗೊತ್ತಾಗುತ್ತೆ. ಪ್ರತಿಯೊಬ್ಬರಿಗೂ ಅವ್ರಿಗೇನಾದರೂ ಒಂದು ಇಂಟ್ರೆಸ್ಟು, ಅವ್ರಿಗೊಂದು ಏನಾದರೂ ಒಂದು ನಾಲೆಜು ಇರುತ್ತೆ. ಅಂದರೆ ಅವ್ರಿಗೂ ಏನೋ ಒಂದು, ಇವಾಗ ನಮಗೂ ಏನಾದರೂ ಒಂದು ಗೊತ್ತಿರುತ್ತೆ ನಮಗೆ, ನನಗೆ ಇಂಥದ್ರಲ್ಲಿ ಟ್ಯಾಲೆಂಟ್ ಇದೆ ಅಂತ ನಮಗೂ ಅಂತ ಅನಿಸುತ್ತೆ ನೋಡಿ. ಸೊ ಅದ್ರ ಮೇಲೆ ನಾವು ವರ್ಕ್ ಮಾಡ್ಬೋದು. ಅದಾದಮೇಲೆ ನೆಕ್ಸ್ಟ್ ನಾನು ಹೇಳೋದು ಅಂದರೆ ಯೂಟ್ಯೂಬ್. ಯೂಟ್ಯೂಬ್ is best ಅಂತಲೇ ಹೇಳ್ಬೋದು. ಮನೇಲಿ ಆರಾಮಾಗಿ ಕುತ್ಕೊಂಡು ಯೂಟ್ಯೂಬ್ ಮಾಡ್ಬೋದು. ಅಂದರೆ ಆರಾಮಾಗಿ ಕುತ್ಕೊಂಡು ಮಾಡ್ತೀನಿ ಅಂದರೂ ಯೂಟ್ಯೂಬಲ್ಲಿ ಅರ್ನಿಂಗ್ ಮಾಡ್ಬೋದು ಅಂತ ಹೇಳೋಕ್ಕಾಗಲ್ಲ. ನಮಗೆ ಅತ್ತ ನಮ್ಮ ಹಾರ್ಡ್ ವರ್ಕು ಮಾಡಬೇಕು, ಅತ್ತ ನಮಗೆ ಲಕ್ಕು ಇರಬೇಕು. ಸೊ ಜೊತೆ ನಾವು ಕಷ್ಟಪಟ್ಟು ಇಷ್ಟಪಟ್ಟು ಮಾಡಬೇಕು. ಅದ್ರ ಬಗ್ಗೆ ಇಂಟ್ರೆಸ್ಟ್ ಇದ್ದು, ನಮ್ಗೆ ನಾಲೆಜ್ ಗೊತ್ತಿದ್ದು, ಎಡಿಟಿಂಗ್ ಎಲ್ಲ ಮಾಡೋದು ಹೇಗೆ ಅಂತೆಲ್ಲ ಗೊತ್ತಿದ್ದರೆ ನಾವು ಯೂಟ್ಯೂಬಲ್ಲಿ ಒಂದು ಸ್ವಲ್ಪ ಸಕ್ಸಸ್ ಆಗ್ಬೋದು. ಆದರೂ ಅದೂ ಕಷ್ಟ. ಏನು ಅಂತಂದರೆ ಬಿಡದೆ ಮಾಡ್ತಾ ಇರಬೇಕು. ಯೂಟ್ಯೂಬ್ ಚಾನಲ್ ಏನಾದರೂ ಓಪನ್ ಮಾಡಿ ನಾನು ಯೂಟ್ಯೂಬ್ ಮಾಡ್ತೀನಿ ಅಂದರೆ ಒಂದು ದಿನವೂ ಬಿಡದೆ ನಾವು ಕಷ್ಟಪಡಬೇಕು. ಬಟ್ ಒಂದು ಸರಿ ರೀಚ್ ಆಯಿತು ಅಂದರೆ ಅದರಿಂದನೂ ಕೂಡ ಅರ್ನಿಂಗ್ಸ್ ಮಾಡ್ಬೋದು. ಸೊ ಮನೇಲೇ ಕುತ್ಕೊಂಡು ಮದುವೆ ಆಗಿರೋ ಹೆಣ್ಮಕ್ಳು ಆರಾಮಾಗಿ ಮನೆ ನಡೆಸ್ಕೊಂಡು ಈ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿದ್ರೆ ಯೂಟ್ಯೂಬಿಂದ ಅರ್ನಿಂಗ್ ಮಾಡ್ಬೋದು. ಇದೊಂದು. ಇನ್ನೊಂದು ಅಂದರೆ ಈ ಮನೇಲೇ ಬರುತ್ತೆ ಮೇನ್ ಮೇಣದ ಬತ್ತಿ ಮಾಡೋದು, ಆಮೇಲೆ ಊದ್ಕಡ್ಡಿ ಮಾಡೋದು, ಈ ರೀತಿ ಚಿಕ್ಕ ಚಿಕ್ಕ ಐಟಮ್ಸು ನಾವು ನಾವು ಮನೆಗೆ ತಂದು ಸೊ ಮನೇಲೇ ಈ ರೀತಿ ಮಾಡ್ಬೋದು. ಸೊ ಇದು ಒಂದು ಕಡೆ ಒಂಥರ ಬಿಸ್ನೆಸ್ ಆಗಿ ಮಾಡ್ಬೋದು. ಇದಾದಮೇಲೆ ನೆಕ್ಸ್ಟು ಇನ್ಯಾವುದು ಅಂತಂದರೆ ಹೆಣ್ಮಕ್ಳು ಮಾಡ್ಬೋದು ಅಂತ ಜಾಬ್ ಅಂದರೆ ಸ್ಯಾರಿ ಬಿಸ್ನೆಸ್ಸು ಕೂಡ ಮಾಡ್ಬೋದು. ಸೊ ನಾವು ಒಂದು ಅಂಗ್ ಅಂಗಡಿಯಿಂದನೋ ಇಲ್ಲ ಅಂತಂದರೆ ಸ್ಯಾರಿ ತರಬೇಕು. ಸ್ಯಾರಿ ತಗೊಂಡು ಬಂದು ನಮ್ಗೆ ಗೊತ್ತಿರೋರು ಗೊತ್ತಿರೋರಿಗೆ ಸೊ ಈ ಥರ ಸ್ಯಾರಿ ಕಲೆಕ್ಷನ್ ಹತ್ರ ಇದೆ, ಸೊ ನೋಡಿ ಅಂತ ಅಂದ್ಬಿಟ್ಟು ನಾವು ಅದೊಂದು ಅದೊಂದು ಬಿಸ್ನೆಸ್ಸು, ಆ ರೀತಿ ಸ್ಯಾರಿ ಬಿಸ್ನೆಸ್ಸು ಮಾಡ್ಬೋದು. ವಾಟ್ಸಪ್ಪಲ್ಲೆಲ್ಲ ಶೇರ್ ಮಾಡಿಕೊಂಡು ಮತ್ತು ಊರಲ್ಲಿ ಗೊತ್ತಿರೋ ಕಡೆ ಎಲ್ಲ ನಾವು ಈ ಥರ ಸ್ಯಾರಿ ಕಲೆಕ್ಷನ್ ಸ್ಯಾ ಇದ್ದಾವೆ, ತುಂಬ ಸ್ಯಾರೀಸ್ ಇದ್ದಾವೆ ನೋಡಿ ಅಂತ ತಗೊಂಡು ಅದು ಕೂಡ ಬಿಸ್ನೆಸ್ ಮಾಡ್ಬೋದು. ಆಮೇಲೆ ವರ್ಕೌಟ್ ಆಯಿತು ಅಂತಂದರೆ ಒಂದು ಸ್ಯಾರಿ ಅಂಗಡಿನೂ ಕೂಡ ಇಡ್ಬೋದು. ಸೊ ಇದು ಈ ಕೆಲಸನೂ ತುಂಬ ಚೆನ್ನಾಗಿ ಮಾಡಿ ಸಕ್ಸಸ್ಸು ಕೂಡ ಆಗಿದ್ದಾರೆ. ಸೊ ಇದೆಲ್ಲ ನಾನು ತಿಳ್ಕೊತಾ ಇದ್ದೀನಿ, ಯಾವುದಾದ್ರು ಹೆಣ್ಮಕ್ಳು ಮಾಡ್ಬೋದು ಕೆಲಸಗಳು, ಜಾಬ್ಸು ಮನೇಲಿ ಆರಾಮಾಗಿ ಅರ್ನಿಂಗ್ ಮಾಡ್ಬೋದು ಅಂತ ಅಂದ್ಕೊಂಡು ನಾನು ಸರ್ಚ್ ಮಾಡಿ ನಾನು ಕೇಳಿ ತಿಳ್ಕೊಂಡಿರೋದನ್ನ ನಿಮ್ಮ ಜೊತೆನೇ ಶೇರ್ ಮಾಡ್ಕೊತಾ ಇದ್ದೀನಿ. ಇನ್ನು ನಮಗೆ ಸೊ ಇನ್ನು ಇವಾಗ ಪಿ ಯು ಡಿಗ್ರಿ ಮಾಡಿದರೆ ತುಂಬ ಜನ ತುಂಬ ಥರ ಜಾಬ್ಸು ಸಿಗುತ್ತೆ ನಮಗೆ. ಅಂಗನವಾಡಿಯಾಗಿ ಟೀಚ್ ಅಂಗನವಾಡಿ ಟೀಚರಾಗಿ ಹೋಗ್ಬೋದು, ಅಂಗನವಾಡಿ ನಡೆಸ್ಬೋದು. ಮತ್ತು ಯಾವುದಾದ್ರೂ ಹಾಸ್ಟ್ಲ್ ಹಾಸ್ಟ್ಲಿದ್ದರೆ ಆ ಹಾಸ್ಟ್ಲಲ್ಲಿ ಕೂಡ ನಮಗೆ ಜಾಬ್ ಸಿಗುತ್ತೆ. ಸೊ ನಮಗೇನು ಅಂತಂದರೆ ನಾವು ಟ್ರೈ ಮಾಡಬೇಕು. ನಾವು ಟ್ರೈ ಮಾಡಿದ್ರೆ, ನಾವು ಕಷ್ಟಪಟ್ಟು ನಾವು ಮಾಡ್ತೀವಿ ಅಂತಂದರೆ ಸುಮಾರು ಜಾಬ್ಸ್ ಇದ್ದಾವೆ, ಇನ್ನಷ್ಟು ಜಾಬ್ಸ್ ಇದ್ದಾವೆ, ನಾವು ಮಾಡ್ಬೋದು ಮಾಡ್ಬೋದು ಅನ್ನೋವು. ಸೊ ನಾವು ಏನು ಮಾಡಬೇಕಂದ್ರೆ ಮಾಡಬೇಕು ಅಂತ ಮನ್ಸು ಮಾಡಬೇಕು. ನಾವು ನಾವು ಇಂಡಿಪೆಂಡೆಂಟಾಗಿ ಬದುಕಬೇಕು. ನಾವು ನಾವು ಕಷ್ಟಪಟ್ಟು ನಾಲ್ಕು ಕಾಸು ದುಡಿದು ನಮ್ಮ ಜೀವನ ಒಂದು ಒಳ್ಳೆ ರೀತಿ ಕಟ್ಕೊಬೇಕು ಅಂತ ಅಂದ್ಕೊಂಡ್ರೆ ತುಂಬ ಸುಮಾರು ಜಾಬ್ಸ್ ಇದ್ದಾವೆ. ಸೊ ಈ ಎಲ್ಲ ಜಾಬ್ಗಳನ್ನ ಟ್ರೈ ಮಾಡ್ಬೋದು ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ ಅಷ್ಟೇ. ಸೊ ಇದು ಇನ್ಫಾರ್ಮೇಟಿವ್ ಆಗಿರ್ಬೋದು ನಿಮಗೆ. ನಾನು ತಿಳ್ಕೊಂಡೆ, ಅದನ್ನು ನಿಮಗೆ ತಿಳಿಸ್ತಾ ಇದ್ದೀನಿ. ನಾನು ಕೆಲಸ ಕೆಲ್ಸಕ್ಕೆ ಹೋಗಬೇಕು ಅಂತ ನಿರ್ಧಾರ ಮಾಡ್ಕೊಂಡಿದ್ದೆ. ಅದಕ್ಕೆ ಯಾವುದು ನಾನು ಮಾಡ್ಬೋದಾಗಿರೋಂಥ ಕೆಲಸಗಳು ಅಂತ ಅಂದ್ಬಿಟ್ಟು ನಾನು ಸರ್ಚ್ ಮಾಡಿಕೊಂಡೆ.
ಇಲ್ಲೇ ನಾನು ವರ್ಕ್ ಮಾಡ್ಬೋದು, ಬಟ್ ಏನು ಅಂತಂದರೆ ಮಗು ಇನ್ನೊಂದು ಸ್ವಲ್ಪ ದೊಡ್ಡದಾಗಲಿ ಅಂತ ಅಂದ್ಕೊಂಡಿದ್ದೀನಿ ಅಷ್ಟೇ. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವೀಡಿಯೋ.
ಫ್ರೆಂಡ್ಸ್, ನಂಗೆ ಗೊತ್ತಿರೋಷ್ಟು ಐಡಿಯಾನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಇವತ್ತು ಪಾಪ್ಕಾರ್ನ್ ತಿಂತಾಯಿದ್ದೀನಿ ನಾಲ್ಕು ಗಂಟೆಯಲ್ಲಿ. ಹಾಗೆ ವಾಕಿಂಗ್ ಬಂದು ನನ್ನ ದಿನಾಚರಣೆ ನಡೀತು. ಬೆ ಮಧ್ಯಾಹ್ನ ಊಟ ಮಾಡಿದ್ದೆ ನಾನು, ರಾತ್ರಿನೂ ಊಟ ಮಾಡಿದೆ. ಫ್ರೆಂಡ್ಸ್, ಇಲ್ಲಿಗೆ ಲಾಗ್ನ ಎಂಡ್ ಮಾಡ್ತೀನಿ. ಈ ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹೊಸಬ್ರು ನೋಡ್ತಿದ್ರೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thanks for watching. Bye everyone.